Audio Jungle.
ನಾಯಿಗೆ ಸ್ವಲ್ಪ ತಿಂಡಿ ಹಾಕು. Julie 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 ಬಾ. ಇಲ್ಲಿ ಹಾಕಿದ್ರೆ, ಮನೆ ಮುಂದೆ ಹಾಕಿದ್ರೆ ವಾಸನೆ. ಅವಳ ಜಾಗದಲ್ಲಿ ಹಾಕ್ತೇನೆ, ಆ ಕಡೆ ನೋಡಿದ್ರೆ ಬೊಬ್ಬೆ ಹಾಕ್ಬೋದು ಈಗ. Julie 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 ನಿಲ್ಲಿಸಲಿ.
ಟಿವಿ ರಿಪೇರಿ ಮಾಡಲಿಕ್ಕೆ ಗಿರೀಶ ಫೋನ್ ಮಾಡಿದ್ದ.
ಹೌದು, ನಮ್ಮ ಮನೆಯಲ್ಲಿ ಟಿವಿ ರಿಪೇರಿಗೆ ಬನ್ನಿ, ಒಳಗೆ ಬನ್ನಿ, ನಾನು ತೋರಿಸ್ತೀನಿ. ಟಿವಿ ಮೊನ್ನೆಯಿಂದ ವರ್ಕ್ ಆಗ್ತಾ ಇಲ್ಲ. ಏನೋ ಸೀರಿಯಲ್ ಎಲ್ಲ ನೋಡ್ಲಿಕ್ಕೆ ಒಳ್ಳೇದಾಗ್ತದಲ್ಲ. ನಾನು ತುಂಬಾ ಸಲದಿಂದ ಹೇಳಿದ ಅವನಲ್ಲಿ, ಒಮ್ಮೆ ಯಾರನ್ನಾದ್ರೂ ಕರ್ಕೊಂಡು ಬನ್ನಿ, ಯಾರೂ ಸಿಗುದಿಲ್ಲ. ಕೆಲಸಕ್ಕೆ ಕರೆದ್ರೆ ಎಲ್ಲರೂ ಬ್ಯುಸಿ ಅಲ್ಲ, ಹಾಗೆ ಬನ್ನಿ. ತಿಂಡಿ ಕೊಡುವ ಅಂತ ಹೇಳಿ ಬಂದೆ, ಅಷ್ಟೊತ್ತಿಗೆ ನೀವು ಬಂದಿದ್ದೀರಿ.
ಹೌದಾ? ಹೌದಾ?
ಇಲ್ಲಿ ಕೊಡ್ತೀನಿ, ಹಾಕ್ತೇನೆ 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 ಹಾಕ್ತೇನೆ.
ನಾಯಿ ಮೈ ಕಚ್ಚಿತದೇನಾ?
ಇಲ್ಲ ಇಲ್ಲ ಇಲ್ಲ, ಹೋಗು ಹೋಗು ಹೋಗು, ಹಾಕ್ತೇನೆ ನಿಮಗೆ. ಟಿವಿ ಅದೇ ಈ ಒಂದು ಎರಡು ವಾರ ಮೇಲೆ ಆಗಿದೆ.
ಏನಾಗಿದೆ?
ಏನು ಅದರಲ್ಲಿ ಏನು ಕಾಣ್ತಾ ಇಲ್ಲ, ಸೌಂಡ್ ಎಲ್ಲ ಕೇಳುದಿಲ್ಲ, ಏನಾಗಿದೆ ಅಂತ ಗೊತ್ತಾಗುದಿಲ್ಲ.
ಹೌದಾ? ಟಿವಿದು ರಿಮೋಟ್ ಎಲ್ಲಿ ಅಮ್ಮ?
ರಿಮೋಟ್ ಇದೆ, ಕೊಡ್ತೇನೆ ನಾನು. ನೀವು ನೋಡಿ, ನಾನು ನಾಯಿಗೆ ತಿಂಡಿ ಹಾಕಿ ಬರ್ತೇನೆ.
ಒಮ್ಮೆ ಕೊಡಿ. ಆಯ್ತು.
ಇವಳೇನು ವೇಸ್ಟ್ ನನ್ನ ಜಾಗಕ್ಕೆ ಹಾಕ್ತಾಳೆ?
ಬನ್ನಿ ಬನ್ನಿ. ಇವರ ಪ್ಲೇಟ್ ಅಲ್ಲಿ ಉಂಟ, ಒಂದೊಂದು ಕಡೆ ಬಿಸಾಡ್ತಾರೆ. ಒಂದು ಒಮ್ಮೆ ನೋಡುವಾಗ ಅಲ್ಲಿ ಇತ್ತು, ಎಲ್ಲೆಲ್ಲಿ ನೆಲದಲ್ಲಿ ಹಾಕಿ ಕೊಡ್ತೇನೆ, ತಿನ್ನಿ. ಹಾ, ಇನ್ನು ಕಚ್ಚಾಡ್ಬೇಡಿ, ತಿನ್ನಿ. ಕಚ್
ಎಲ್ಲ ಇಲ್ಲಿ ತಂದು ಹಾಕಿದೆ ನನ್ನ ಜಾಗಕ್ಕೆ.
ಯಾರ ಜಾಗದಲ್ಲಿ?
ನಿನಗೆ ಯಾರು ಹೇಳಿದ್ದು ಹಾಕ್ಲಿಕ್ಕೆ?
ನಾನು ಇವತ್ತು ಮಾತ್ರ ಅಲ್ಲ ಹಾಕಿದ್ದು, ನಿನ್ನ ಜಾಗದಲ್ಲಿ ಎಲ್ಲ ಹಾಕಿದ್ದೇನೆ.
ನಾಯಿಗಳಿಗೆ ನಿನ್ನ ಕಂಪೌಂಡಲ್ಲಿ ಹಾಕಲ್ಲ, ಇಲ್ಲಿ ಯಾಕೆ ಹಾಕ್ಬೇಕು?
ಆ ಈ ನಾಯಿ ನಿನ್ನ ಮನೆ ಕಾಯುದಿಲ್ವಾ?
ನನ್ನ ಮನೆ ಕಾಯ್ತದೆ, ಆದ್ರೆ ಇಲ್ಲಿ ಹಾಕುದು ನೀನು ಸರಿಯಲ್ಲ. ನಿನ್ನ ಕಾಂಪೌಂಡ್ ಅಲ್ಲಿ ಉಂಟಲ್ಲ, ಯಾಕೆ ಹಾಕ್ಬೇಕು ಇಲ್ಲಿ?
ಏನೋ ನಿನ್ನದು ದೊಡ್ಡ ದೊಡ್ಡದು. ನಾನು ಎಂತ ನಿನ್ನ ಇಲ್ಲಿ ಮೀನು ಹಾಕಿದ ತಕ್ಷಣ ಅದು ತಿಂದು ಹೋಗುದಿಲ್ವಾ? ನೀನೇನು ದೊಡ್ಡ ದೊಡ್ಡದು ಮಾತಾಡ್ತೀಯನೆ?
ನೋಡು, ಮೀನಿನ ವೇಸ್ಟ್ ಇಲ್ಲಿ ಹಾಕ್ಬೇಡ.
ಹಾ,
ಅಲ್ಲಿ ಆ, ಹಳ್ಳ ಇದು ಉಂಟು, ಕೊ- ಹಳ್ಳ, ಅಲ್ಲಿ ಬಿಸಡು.
ನೀನು ಕೊಂಡೋಗಿ ಹಾಕ ಅಲ್ಲಿ ಹಳ್ಳದಲ್ಲಿ.
ನಿನಗೆ ನಿನಗೆ ಹಾಕ್ಲಿಕ್ಕೆ ಆಗುದಿಲ್ವಾ?
ನನಗೆ ನೀನು ಹೇಳಿದಾಗ ಅಲ್ಲಿ ಕೊಂಡೋಗಿ ಹಾಕ್ಲಿಕ್ಕೆ, ಇಲ್ಲಿ ಕೊಂಡೋಗಿ ಹಾಕ್ಲಿಕ್ಕೆ ಆಗುದಿಲ್ಲ.
ಹಾಗೆ ನನಗೆ ಸಹ ಇಲ್ಲಿ ನಾಳೆಯಿಂದ ಇಲ್ಲಿ ಹಾಕ್ಬೇಡ.
ಯಾರು ನೀನೇನ್ ಮಾಡ್ತೀಯ ನನಗೆ?
ಆ, ನಾನು ಏನ್ ಮಾಡ್
ನಾನು ಖುಷಿ ಬಂದಲ್ಲಿ ಹಾಕ್ತೇನೆ. ನಾನು ನೀನು ಇ- ಮೊನ್ನೆ ಮೊನ್ನೆ ಬಂದದ್ದು ಐದು ವರ್ಷ ಆದಷ್ಟೇ. ನಾನು ಇಪ್ಪತ್ತೈದು ವರ್ಷದಿಂದ ಹುಟ್ಟಿ ಬೆಳೆದದ್ದು ಇದೇ ಜಾಗದಲ್ಲಿ. ನೀನ್ ಯಾರ ನನಗೆ ಕೇಳಲಿಕ್ಕೆ?
ಆ ಯಾ ನಾನು ಯಾರಂತ ಕಲಿ, ನಾನು ಹೇಳ್ತೇನೆ ನೀನು ಯಾರಂತ.
ನೀನ್ ಯಾರ? ನೀನ್ ಯಾರ ಕೇಳಲಿಕ್ಕೆ ನೀನು ನನಗೆ?
ಆ ಆ, ಹೇಳ್ತೇನೆ.
ನೀನು ಭಾರಿ ಆಗ್ತದೆ ನಿನ್ನದು.
ಆ ನೋಡ್ತೇನೆ.
ಹಾ ಹ, ನಾನು ಆಯ್ದು ವೇಸ್ಟ್ ಅಲ್ಲ, ನಾಳೆ ಬೇರೆ ಏನಾದ್ರು ವೇಸ್ಟ್ ತಂದು ಹಾಕ್ತೇನೆ.
ನೋ-
ನೀನು ಭಾರಿ ಮಾತಾಡ್ತೀನಿ ನಂಗೆ.
ಹಾ, ನಾಳೆ ನೋಡ್ತೇನೆ ನಿನ್ಗೆ. ಹಾ ಹಾ.
ಹಾ, ಹೌದಾ?
ಏನ್ ನಿಮ್ದು ಗೊಬ್ಬೆ ಕಿರಿ ಕಿರಿ? ಇಲ್ಲಿ ಕರೆಂಟ್ ಸಹ ಇಲ್ಲ, ನಾನು ಹೋಗ್ತೇನೆ ಇಲ್ಲಿಂದ.
ಯಾವಾಗ ನೋಡಿದ್ರೆ ಸಹ ನಿನ್ನ ಅನ್ಯಾಯ ಯಾವಾಗಲೂ ಸಹ. ನಿನ್ನನ್ನು ಇಲ್ಲಿಂದ ಓಡಿಸ್ಬೇಕು, ನನಗೆ ಯಾವ ಸಮಾಧಾನನೇ ಇಲ್ಲ.
ಏನ ಏನ ನೀನು ಯಾರಿಂದ ಯಾರನ್ನು ಓಡಿಸ್ತೀಯ ನೀನು?
ನೀನು ಎಂತದ ಎಂತ ಮಾತನಾಡುದಾ?
ಎಂತ ಯಾರನ್ನು ಓಡಿಸ್ತೀಯ ನೀನು?
ನಿನ್ನನ್ನು ಓಡಿಸುದು.
ನಿನ್ನ ನಿನ್ನ ನೀನು ಬಾರಿ ಕ್ಲೀನ್ ಇದ್ದಿ ನೀನು.
ನೀನು
ನಿನ್ನ ಮನೇಲಿ ಎಲ್ಲ ನೋಡು, ಅಲ್ಲಿ ಕಸ ಎಲ್ಲ ನೋಡು.
ಕಸ ಇರ್ಲಿ ಏನಿರ್ಲಿ ನಿನಗೇನಾ?
ಆ, ನಿನಗೆ ನೀ- ನೀ- ನೀನು ಏನ ನಿನ್ನದು?
ನನ್ನ ಕಂಪೌಂಡ್ ನನ್ನ
ಏನ ನೀನು ನನಗೆ ಬಾರಿ ಬಾರಿ ಮಾತಾಡ್ತೀಯಲ್ಲ ನೀನು? ನಿನ್ನ ಕೈಕಾಲು ಮುರಿಲಿಕ್ಕೆ ನಂಗೆ ಗೊತ್ತಿಲ್ಲ ಅಂತ ಹೇಳ್ತೀಯ ನೀನು.
ಯಾರದು ಕೈಕಾಲು ಮುರಿತ?
ನಿನ್ನ ಕೈಕಾಲು ನೀನು ನಿನ್ನ ಕೈಕಾಲು ನನ್ನ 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 ನನಗೆ ತಾಕತ್ತಿದೆಯಾ?
ಮುರಿಯ ಬಾರ ಇಲ್ಲಿ ಮುರಿಯ ಇಲ್ಲಿ ಕ-
ನಿನ್ನ ನಿನ್ನ ಏನ್ ಮಾಡ್ಬೇಕಂತ ಗೊತ್ತುಂಟು ನನಗೆ.
ಅದೆಲ್ಲ ನನ್ನ ಹತ್ರ ಹೇಳ್ಬೇಡ.
ಹಾ,
ನೀನೆಂತ ಹೇಳಿದೆ? ನನ್ನ ಕಾಲು ಮುರಿತಿ ಅಂತ.
ಹೌದಾ?
ನಿನ್ನ ಕಾಲು ನಾನು ಈಗ ಮುರಿತೇನೆ ಬಾ.
ಮುರಿತೇನೆ ನಿನ್ನ ಕಾಲು ನಾನು. ಆ ಹೌದು, ಬಾ ನೀನು ನನ್ನ ಕಾಲು ಮುರಿಲಿಕ್ಕೆ.
ಹೌದಾ? ಆ ಎಂತ ಅಂತ ಎನಿಸಿದ್ದು ನೀನು? ಎಂತ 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 ಅಂತ ಎನಿಸಿದ್ದು?
ನೀನು ನನ್ನ ಕಾಲು ಮುರಿಯುವಷ್ಟು, ನೀನು ನನ್ನ ಕಾಲು ನೀನು ನನ್ನ ಕಾಲು ಮುರಿಯುವಷ್ಟಾಗಿದೆ.
ಎಂತ ಅಂತ ಎನಿಸಿದ್ದು ನೀನು? ಎಂತ
ನೀನು ನನ್ನ ಕಾಲು ಮುರಿತೀಯ?
ಅದ ಅದ ಅದಕ್ಕೆ ನೀನು ನೀ- ನೀನು
ನೀನು ನನ್ನ ನನ್ನ- ನನ್ನ ಕಾಲು ಮುರಿತೀಯ ನೀನು? ನೀನು ನನ್ನ ಕಾಲು ಮುರಿತೀಯ? ಮುರಿತೀಯ ನೀನು?
ಮುರಿಯ ಮುರಿಯ ಎಂತದ ಏನ ಅದು?
ಮುರಿಯ. ನೀನು ಈ ದೊಣ್ಣೆ ತಕೊಂಡು ಬಂದು ನನ್ನ ಮೈ ನೋವಿಸ್ಲಿಕ್ಕೆ ನೋಡಿದ್ಯಲ್ಲ, ಇವತ್ತು ನಾನು ನಿಂಗೆ ಬಿಡುದಿಲ್ಲ, ನಾನು ಇವತ್ತು ಬಿಡುದಿಲ್ಲ ನಿನ್ನ.
ಮತ್ತೆ ನನ್ನ ಕ- ನಿನಗೆ ನಾನು ಬಿಡುದಿಲ್ಲ. ಇಲ್ಲಿ ನೋಡು, ಇಲ್ಲಿ ನೋಡು.
ನಿನ್ನ ಏನ್ ಮಾಡ್ತೇನೆ ನೋಡು ನೀನು.
ಹಾ, ಎಂತ ಎಂತ ಮಾಡ್ತೀಯಾ? ಎ- ಎಂತ ಮಾಡ್ತೀಯಾ?
ನೀ ನನಗೆ ದೂಡಿ ಹಾಕ್ತೀಯ, ದೂಡಿ ಹಾಕ್ತೀಯ ನೀನ್ ನನಗೆ, ನೀ ನನಗೆ ದೂಡಿ ಹಾಕ್ತೀಯ, ನೀನು ನನಗೆ ದೂಡಿ ಹಾಕ್ತೀಯ ನೀನು.
ಎಂತ ಮಾಡ್ತೀಯ? ಎಂತ ಮಾಡ್ತೀಯ? ಏನ್ ಮಾಡ್ತೀಯ? ಏ? ಏನ್? ಹೋಗ ನೀನು, ಹೋಗ ಹೋಗ ಹೋಗ.
ನೀ- ನೀನು ಇಷ್ಟು ಚಿಕ್ಕ ವಿಷಯಕ್ಕೆ ನನಗೆ ಎಂತೆಲ್ಲ ಮಾಡಿದಿ ನೀನು. ಹೀಗೆಲ್ಲ ಮಾಡುದು ಸರಿಯಾ ನೀನು?
ನೀ- ನೀನು ಮಾತನಾಡಿದ ಸರಿಯಾ?
ನೀನು ಸರಿಯಾ ಹೀಗೆ ಮಾಡುದು?
ನೀನು ಮಾತನಾಡಿ ಸರಿಯಾ ನನಗೆ?
ನಾನಿವತ್ತು ನಿನಗೆ ಬಿಡುದಿಲ್ಲ, ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಕೇಸ್ ಕೊಡ್ತೇನೆ ಇವತ್ತು.
ನೀನು ಎ- ಪೊಲೀಸ್ ಹೋಗ ಹೋಗ ಹೋಗ, ಕೇಸ್ ಕೊಡ, ಕೇಸ್ ಕೊಟ್ಟ ಬಾರ ಹೋಗ.
ನಾನಿಗೆ ಕೇಸ್ ಕೊಡ್ತೇನೆ, ನಾನಿಗೆ ಬಿಡುದಿಲ್ವಾ ಇವತ್ತು?
ಎಂತ ಅಂತ ಎನಿಸ್? ನಂಗೆ ಸಹ ಕೋಪ ಉಂಟು.
ನೀ- ನೀ- ನೀನು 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 ಒಳ್ಳೆಯವಳಲ್ಲ ಅಂತ ನಂಗೆ ಮುಂಚೆ ಗೊತ್ತಿತ್ತ.
ಏನಂತ ಎನಿಸ್ತೀಯಾ? ಆ? ನಿನಗೆ ಇಲ್ಲಾದ್ರೆ ಇಲ್ಲಾದ್ರೆ ನೀನು ಅಲ್ಲಿ ಕೊಂಡೋಗಿ.
ನೀನು ನೀ- ನೀ- ನೀನು.
ಸರಲ್ಲಿ ನಂಗೆ ಆಗುದಿಲ್ಲಪ್ಪ.